Chaluvadi Kumar ಅವರು ಭಾಳ ತುಂಬ ಫ್ಯಾಸಿನೇಟ್.
Give you about 1 minute. Things up
ನಿರ್ಮಾಪಕರು ಅಂದರೆ ಸರ್, ನಾನು ತುಂಬ ಜನ ಈಗ ನನ್ನ ಎಷ್ಟೋ ಜನ ಸಿನಿಮಾ ನಿರ್ಮಾಪಕರು ಅಥವಾ ಜನ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು ತೆಗೆದ್ರಿ, ನೀವ್ಯಾಕೆ ಕಡಿಮೆ ಮಾಡಿದ್ರಿ, ನೀವ್ಯಾಕೆ ಕಡಿಮೆ ಮಾಡಿದ್ರಿ ಅಂತ, ಯಾಕೆ ಸಿನಿಮಾಗಳು ಮಾಡ್ತಿಲ್ಲ, ಮಾಡಿ ಮಾಡಿ ಅಂತ.
with your partner.
ಈಗ ಬರೋ ನಿರ್ಮಾಪಕರು ಹೇಗೆ ಹೇಳ್ತಾರೆ ಅಂದರೆ, ಇಷ್ಟು ಹಾಕಿದ್ರೆ ಹಾಕ್ತೀನಿ, ಎಷ್ಟು ಬರುತ್ತೆ ಅಂತಾರೆ. ಹಾಗೆ ಹೇಳೋಕ್ಕಾಗಲ್ಲ. ಸಿನಿಮಾ ಸುರಿಬೇಕಷ್ಟೇ, ಆಮೇಲೆ ಭಗವಂತ ಕೊಡ್ತಾನೆ, ಕೊಡದೇನೂ ಇರ್ಬೋದು. ಆ ರೀತಿಯ ಒಂದು ರಿಸ್ಕ್. ಅದಕ್ಕೆ ಸಿನಿಮಾ ಅಂದ್ರೇ ಕಷ್ಟ ಅಂತ ಹೇಳೋದಾಗೆ. ಹಾಗಾಗಿ ಆ ಥರದ ನಿರ್ಮಾಪಕರ ಜೊತೆ ಈಗ ನಾನು ಎಷ್ಟೋ ನಿರ್ಮಾಪಕರು ನಮ್ಮ ಹತ್ರ ಬರ್ತಾರೆ, ಫಸ್ಟ್ ಅವ್ರನ್ನ ಸ್ಟಡಿ ಮಾಡ್ತೀವಿ. ಸ್ಟಡಿ ಮಾಡಿ ನನಗೆ ಏನು ಅನ್ಸುತ್ತೆ, ಒಂದು ಸಿನಿಮಾ ಮುಗಿಸ್ಬೇಕಾದ್ರೆ ಕನಿಷ್ಠ ಒಂದು ವರ್ಷ ಬೇಕು, 2 ವರ್ಷ ಬೇಕು.
So ladies and gentlemen, if you're wondering grand
2 ವರ್ಷ ಮೊದಲು ಯಪ್ಪನ ಜೊತೆ ನಾನು ನಿಭಾಯಿಸ್ಬೋದು ಅನ್ನೋದನ್ನ ಫಸ್ಟ್ ಥಿಂಕ್ ಮಾಡ್ತೀನಿ.
you need to pick up your and
ಆಯಸ್ ಕಳಿಬೇಕಲ್ಲ ಸರ್ 2 ವರ್ಷ. so ಆಗಲ್ಲ ಅಂದ್ರೆ ಸಾರಿ ಅಂತ ಕಳಿಸ್ತೀವಿ.
that is
ಹಾಗಾಗಿ ಸಿನಿಮಾ ಅನ್ನೋದು ಫಸ್ಟು ಮನಸ್ಸುಗಳ ಮಿಲನ ಆಗಬೇಕು.
we are going to be dancing all the way, follow the train, make a tunnel of love, and get through it dance floor.
ಭಾಳ ಒಂದು ಅದ್ಭುತವಾದ ಈಗ ಈ ಗೆದ್ದಲುಗಳು ನೋಡಿದ್ರಿ ನೀವು, ಗೆದ್ದಲು ಅದು ಮಳೆಗಾಲ ಆಗಿರ್ಬೋದು, ಬೇಸಿಗೆ ಕಾಲ ಆಗಿರ್ಬೋದು, ಇನ್ನೊಂದಾಗಿ ಒಣ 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 ಪ್ರದೇಶದಲ್ಲೂ ಕೂಡ ಅದೆಲ್ಲೋ ಒಂದು ವಾಟರ್ ಕಂಟೆಂಟ್ ಜೊತೆ ತಂದು ಮಣ್ಣು ತಂದು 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 ಗೂಡು ಕಟ್ತಾವು.
Buddy
ಅದು ಎಲ್ಲಿಂದ ತರ್ತಾವೋ, ಯಾವ ಥರ ಅದ್ರ ಕೋಆರ್ಡಿನೇಷನ್ನು, ಯಾರು ಹೇಳ್ಕೊಡ್ತಾರೋ, ಒಂದನ್ನು ಬಿಟ್ಟು ಒಂದು ಹೋಗಲ್ಲ, ಅಷ್ಟು ಒಗ್ಗಟ್ಟಾಗಿರ್ತವೆ. ಇದೇ ಥರ ಸಿನಿಮಾ ಕೆಲಸ. ಆ ರೀತಿ ಜೆಲ್ಲಾಗದೆ ಹೋದ್ರೆ ಇಲ್ಲಿ ಸಿನಿಮಾ ಮಾಡೋಕ್ಕಾಗಲ್ಲ. ಇಲ್ಲಿ ಒಬ್ಬ ಒಬ್ಬ ಕೂಡ ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಇಡೀ ತಂಡ ಕೂತ್ಕೊಳ್ಳೋಂಥ, ಸುಮ್ಮನೆ ಕೆಲಸ ಇಲ್ಲದೆ ಕೂತ್ಕೊಳ್ಳೋಂಥ, ಅಪ್ಸೆಟ್ ಆಗುವಂಥ ಸಂದರ್ಭಗಳು ಬರ್ತವೆ. ಹಾಗಾಗಿ ಆ ಎಲ್ಲವನ್ನು ಕೂಡ ನಿಭಾಯಿಸೋದಿದೆಯಲ್ಲ, ಅದು ಒಬ್ಬರು ಕ್ಯಾಪ್ಟನ್ ಕೈಯಲ್ಲಿರೋದು. ಇಡೀ ಚಿತ್ರತಂಡದಲ್ಲಿ ಒಂದು 500 ಜನ ಇರ್ತಾರೆ ಸರ್, 1000 ಜನ ಇರ್ತಾರೆ. ಅವರೆಲ್ಲರನ್ನೂ ಕೂಡ ಇದು ಫಿಸಿಕಲಿ ಮಾಡೋ ಕೆಲಸ ಅಲ್ಲ, ಮಾನಸಿಕವಾಗಿ ಮಾಡೋಂಥ ಕೆಲಸ. ಅವರೆಲ್ಲರನ್ನೂ ಕೂಡ ತನ್ನ ಮೈಂಡಲ್ಲಿ ಏನಿದೆ, ತಾನೇನು ಫೀಲ್ ಮಾಡ್ತಿದ್ದಾನೆ, ತಾನೇನು ತೆರೆ ಮೇಲೆ ತರಬೇಕು, ಆ ನಿಟ್ಟಿನಲ್ಲಿ ಎಲ್ಲರನ್ನೂ Gel ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಚಾರ.
All right. Cue music.